ನಮಸ್ಕಾರ. ಇದು ಇಂದು ಸೆಪ್ಟೆಂಬರ್ 6ನೇ ತಾರೀಕು. ಈ ಬರಹ ಟುಡೇ is ours ಪುಸ್ತಕದಲ್ಲಿರುವಂತಹ ಈ ಬರಹ ಶಿರೋನಾಮೆ The Professor's Problem. The Professor's Problem. "Excuse me, Professor," said the timid freshman, "but I couldn't make out what you wrote on the margin of my last paper." <laughs> "I simply told you to write plainer," the professor replied, glaring back at the young student. Oh. Too often, when one person criticizes another, it is the case of the pot calling the kettle black. Those who are loudest in their complaints are frequently guilty of the very same fault they single out in others. <laughs> ಕೆಳಗೆ 7 ಸಾಲುಗಳಿವೆ. ಅದರಲ್ಲೇ ವ್ಯಕ್ತಿ ಏನೇನು ಯಾವ್ಯಾವ ರೀತಿಯಿಂದ ಬದುಕಬೇಕು ಅನ್ನೋದನ್ನು ಬಹಳ ಅಪರೂಪವಾಗಿ ಚಿತ್ರಿಸಿದ್ದಾರೆ. ಅದು ಬಹುಶಃ ಮಾರುಸ್ ಅವರ ಬರಹಗಳೇ. ನಿನ್ನೆ 2 ದಿವಸ ನಾವು ಎ ಪ್ಲೆಸೆಂಟ್ ಪರ್ಸ್ನ್ಯಾಲಿಟಿ, ಆಹ್ಲಾದಕರ ವ್ಯಕ್ತಿತ್ವ ಕುರಿತು ಏನು ಮಾತನಾಡಿದ್ವಲ್ಲ, ಅದರ ಬಹುಶಃ ಅದರ ಮುಂದುವರಿದ ಭಾಗ. ಅವರು ಹಾಗೆ ಬರೆದಿಲ್ಲ, ಆದರೆ ಇಲ್ಲಿ ಅವೇ ಇವೆ. ಮೂರು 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 ಗುಣಧರ್ಮಗಳ ಒಂದು ನಿರೂಪಣೆಯಲ್ಲಿ ಅದ್ಭುತವಾಗಿ ಚಿತ್ರಣವಾಗಿದೆ. Three things to govern: temper, tongue, conduct. Three things to cultivate: courage, affection, gentleness. Three things to commend: thrift, industry, promptness. Three things to wish for: health, friends, contentment. Three things to despise: cruelty, arrogance, ingratitude.
Three things to admire: dignity, gracefulness, intellectual power. Three things to give: alms to the needy, comfort to the sad, appreciations to the worthy. ಭಾಳ ಅಪರೂಪವಾದಂಥ ಬರಹಗಳು ಒಂದು ವಿಶಿಷ್ಟ ರೀತಿಯಲ್ಲಿ ಇರಿಸಿಬಿಟ್ಟಿದ್ದಾರೆ. ಪ್ರಾಧ್ಯಾಪಕರ ಸಮಸ್ಯೆ ಅಂತ ಶಿರೋನಾಮೆ ಇದು ಇಷ್ಟೇ. ಒಬ್ಬ ಪಾಪ ಅಂಜುಗುಳಿ ವಿದ್ಯಾರ್ಥಿ, ಹೊಸ ವಿದ್ಯಾರ್ಥಿ ಪ್ರಾಧ್ಯಾಪಕರ ಹತ್ರ ಹೇಳ್ತಾನೆ, ನನ್ನ ಪೇಪರ್ನ ಕೊನೆಯ ಭಾಗದಲ್ಲಿ ನನಗೇನು ಬರ್ದಿರಿ ಅದು ಏನೂ ಅರ್ಥ ಆಗ್ತಾ ಇಲ್ಲ, ಏನು ಸರ್ ಏನದು ಅಂತ ಹೇಳ್ತಾನೆ. ನೋಡೋ, ಏನೋ ಹೀಗೆಲ್ಲ ಕಾಂಪ್ಲಿಕೇಟೆಡಾಗಿ ಬರಿಬಾರ್ದು, ಸರಳವಾಗಿ ಬರೆಯಬೇಕು ಒಂದು ಹೇಳ್ತಾ ಆ ಹುಡುಗನ್ನ ದುರ್ಗುಗಣ್ಣುಗಳಿಂದ ನೋಡ್ತಾನಂತ ಆ ಪ್ರಾಧ್ಯಾಪಕ ಮಹಾಶಯ. ಭಾಳಷ್ಟು ಸರಿ ಜೀವನದಲ್ಲಿ ಇನ್ನೋರ್ವನನ್ನು ಟೀಕಿಸುವಾಗ ಅದೊಂದು ಅರ್ಥವಿಲ್ಲದ್ದು. ಯಾಕಂದ್ರೆ ಇವರು ಅದನ್ನು ಮಾಡಿರ್ತಾರೆ, ಅವರು ಅದನ್ನು ಮಾಡಿರ್ತಾರೆ. ಅದಕ್ಕೆ ಅದು ಇಂಗ್ಲೀಷಿನ ಪ್ರಾವರ್ಬ್ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, pot calling the kettle black. ಅದು ಪಾಟು ಕರ್ಗೆ ಇರುತ್ತೆ, ಕೆಟಲು ಕರ್ಗಿರುತ್ತೆ, ಇಬ್ಬರು ಕರ್ಗೇನೆ ಇರುತ್ತಾರೆ. ಅಂದರೆ ಇಬ್ಬರಲ್ಲಿಯೂ ಅದೇ ಗುಣ ಇರುತ್ತೆ, ದೂಷಿಸುವ ಗುಣ, ಟೀಕಿಸುವ ಗುಣ ಅಂತ. ಯಾರು ದೊಡ್ಡ ದನಿಯಲ್ಲಿ ಇನ್ನೋರ್ವರನ್ನು ಕುರಿತು ತಕರಾರು ಮಾಡುತ್ತಾರೆ, ಅವರೇ ಸ್ವತಃ ಮೇಲಿಂದ ಮೇಲೆ ಅದೇ ತಪ್ಪುಗಳನ್ನು ಮಾಡುವವರು. ಅವುಗಳನ್ನೇ ಇತರರಿಗಾಗಿಯೂ ಎತ್ತಿ ತೋರಿಸುತ್ತಾರೆ. ತಾವು ಮಾಡ್ತಾ ಇರ್ತಾರೆ, ಅವರು ಎತ್ತಿ ತೋರಿಸ್ತಾ ಇರ್ತಾರೆ. ಈಗ ನಾ ಹೇಳಿದ್ನಲ್ಲ ಆಗಲೇ, ಮಾರುಸ್ ಅವರು 7 ಅಪರೂಪದ ಅಮೂಲ್ಯ ಬರಹಗಳನ್ನು ಬರೆಸಿದ್ದಾರೆ ಇಲ್ಲಿ. 7 ವಿಷಯಗಳಲ್ಲಿ ಸಪ್ತ ವರ್ಣಗಳಂತೆ, ಸಪ್ತ ಸ್ವರಗಳಂತೆ ಅಪರೂಪವಾದ ಒಂದು ಗುಣಧರ್ಮಗಳು ಪ್ರತಿ ವ್ಯಕ್ತಿಯಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ಇಲ್ಲಿ ಬರೆದು ಇರಿಸಿದ್ದಾರೆ. ಇವುಗಳು ನಿಮ್ಮ ಹತೋಟಿಯಲ್ಲಿರಲಿ. ಒಂದನೇದ್ದು ಉದ್ವೇಗ, ನಾಲಿಗೆ, ನಡತೆ. ಎರಡನೇದ್ದು, ಈ 3 ವಿಷಯಗಳು ಬೆಳೆಸಿರಿ, ಅಭಿವೃದ್ಧಿಪಡಿಸಿರಿ. ಏನಪ್ಪ? ಧೈರ್ಯ, ವಾತ್ಸಲ್ಯ ಅಥವಾ ಪ್ರೀತಿ, ಅಥವಾ ಆಮೇಲೆ ಚುರುಕುತನ.
ಮೂರು, ಇದನ್ನೂ ನೀವು ಮೆಚ್ಚಲೇಬೇಕು. ನೀವು ಇದನ್ನು ಅದರಂತೆ ಮೆಚ್ಚಿ ಆಚರಣೆ ತರಬೇಕು. ಯಾವುದು? ಮಿತವ್ಯಯತೆ, ಉದ್ಯೋಗಶೀಲತೆ, ಚುರುಕುತನ. ಇನ್ನು ನಾಲ್ಕನೇದು, ಈ ಮೂರನ್ನು ನೀವು ಇಚ್ಛಿಸಬೇಕು. ಆರೋಗ್ಯ, ಸ್ನೇಹಿತರು, ತೃಪ್ತಿ ಇಚ್ಛಿಸಬೇಕು. ಐದನೇದು, ಈ ಮೂರನ್ನು ಕಡೆಗಣಿಸಬೇಕು, ತಿರಸ್ಕಾರ ಮಾಡಬೇಕು. ಏನಪ್ಪ? ಕ್ರೂರತೆ, ದುರಹಂಕಾರ, ಅಹಂಕಾರನೂ, ಆಮೇಲೆ ಕೃತಜ್ಞತೆ, ಉಪಕಾರವನ್ನು ಸ್ಮರಿಸದೇ ಇರುವುದನ್ನು ಎಂದು ಅದನ್ನು ತಿರಸ್ಕರಿಸಿರಿ. ಆರನೇ ಗುಣ, ಈ ಮೂರನ್ನು ಪ್ರಶಂಸಿಸಿರಿ. ಏನಪ್ಪ? ಯೋಗ್ಯತೆಯನ್ನು, ಅರ್ಹತೆಯನ್ನು ಪ್ರಶಂಸಿಸಬೇಕು, ಸೊಬಗನ್ನು, ಸುಂದರತನವನ್ನು ಪ್ರಶಂಸಿಸಬೇಕು, ಬುದ್ಧಿಶಕ್ತಿಯನ್ನು ಪ್ರಶಂಸಿಸಬೇಕು. ಕೊನೆಯದಾಗಿ ಏಳನ್ನು ಕೊಡಬೇಕು, ನೀಡಬೇಕು. ಯಾವುದು? ಅಗತ್ಯವಿರುವವರಿಗೆ, ಭಿಕ್ಷುಕರಿಗೆ. ಭಿಕ್ಷುಕ ಬಂದಿರ್ತಾನೆ, ಯಾರೋ ಏನೋ ಬಂದು ಕೇಳ್ತಾರೆ ಮನೆಗೆ, ಇದನ್ನು ಕೊಡ್ತೀರಾ, ನನಗೆ ಸಹಾಯ ಮಾಡ್ತೀರಾ ಅಂತ, ಅದನ್ನು ಮಾಡಬೇಕು ಒಂದನೇದ್ದು. ಎರಡನೇದು, ದುಃಖಿತರಿಗೆ ಸಮಾಧಾನ, ಶಾಂತಿಯನ್ನು ಕೊಡಬೇಕು. ಆಮೇಲೆ ಯೋಗ್ಯರನ್ನು ಮೆಚ್ಚಬೇಕು. ಒಬ್ಬ ಯೋಗ್ಯ ವ್ಯಕ್ತಿ ನಿಮಗೆ ಕಂಡ್ರೆ ಆತನನ್ನು ಮೆಚ್ಚಬೇಕು. ಈ ರೀತಿ ಒಂದೊಂದು ಅಪರೂಪವಾದಂತಹ ಒಂದು ಬರಹವನ್ನು ಮಾರುಸ್ ಅವರು ಇಲ್ಲಿ ಇರಿಸಿದ್ದಾರೆ. ಈ ದಿನ ಸೆಪ್ಟೆಂಬರ್ 6ನೇ ತಾರೀಕಿನ ತಮ್ಮ ಬರಹದಲ್ಲಿ, ಟುಡೇ is hours ಅನ್ನುವಂಥ ತಮ್ಮ ಪುಸ್ತಕದಲ್ಲಿ ಎಂದು ಹೇಳುತ್ತಾ ನಮಸ್ಕಾರ.